ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ತಮ್ಮೇಲೆ ನೋಡ್ದಂಗೆ ಮಕ್ಕಳ ಜೀವನದಲ್ಲಿ ತಂದೆ ತಾಯಿಯ ಪಾತ್ರ ಹೇಗಿರುತ್ತೆ ಅಂತ ಹೇಳಿ ಈ ವಿಚಾರದ ಬಗ್ಗೆ ಮಾತಾಡೋಣ. ಸೊ ನನ್ನ ಒಂದು ಕೆಲವು ಅನಿಸಿಕೆಗಳನ್ನು ಹೇಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ವಿಷಯ ಇಷ್ಟೇ, ಈಗ ಒಂದು ಮಗು ಅಂತ ಹೇಳಿದ ಮೇಲೆ ತಂದೆ ತಾಯಿ ಇಬ್ಬರೂ ಕೂಡ ಮಕ್ಕಳಿಗೆ ಮುಖ್ಯ ಆಗಿರ್ತಾರೆ. ಸೊ ಅಲ್ವಾ, ಪ್ರತಿಯೊಬ್ಬರ ಜೀವನದಲ್ಲೂ ಅದೇ, ಅದು ಅದು ಏನಂತಾರೆ, ಅದು ನಡಿಲೇಬೇಕು. ತಂದೆ ತಾಯಿ ಇಬ್ಬರು ಕೂಡ ಇಂಪಾರ್ಟೆಂಟ್ ಆಗಿರ್ತಾರೆ, ಇಬ್ಬರಿಗೂ ಕೂಡ ಅಷ್ಟೇ ಮುಖ್ಯ ಆಗಿರ್ತಾರೆ. ಓಕೆನಾ? ಈ ವಿಚಾರ ಯಾಕೆ ತಗೊಂಡ್ವಿ ಅಂದರೆ, ಇದು ತಾಯಿ ಜನ್ಮ ಕೊಟ್ಟರೆ ತಂದೆ ಜವಾಬ್ದಾರಿ ತಗೊತಾರೆ ಮಕ್ಕಳದು. ಓಕೆ, ಇದು ಕೂಡ ಒಂದು ನಾರ್ಮಲ್, ಅದೆಲ್ರಿಗೂ ಗೊತ್ತಿರೋದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಈಗ ಇತ್ತೀಚಿನ ದಿನಗಳೇನನ್ನಕ್ಕಿಂತ ಈ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಒಂದು ಜೀವನ ಒಂಥರ ಅಪ್ಡೇಟ್ ಆದಂಗೆ ಆದಂಗೆ ಸ್ವಲ್ಪ ಚೇಂಜಸ್ ತುಂಬಾ ಆಗ್ತಿದ್ದಾವೆ ಈ ಪೇರೆಂಟ್ಸ್ ನಡುವೆ. ಮಕ್ಕಳನ್ನು ಹೇಗೆ ಬೆಳೆಸಬೇಕು, ನನ್ನ ಪಾತ್ರ ಹೆಚ್ಚಾ ನಿನ್ನ ಪಾತ್ರ ಹೆಚ್ಚಾ, ನೀನು ಇಂಪಾರ್ಟೆಂಟಾ ನಾನು ಇಂಪಾರ್ಟೆಂಟಾ ಅಂದರೆ ಯಾಕಪ್ಪ ಈ ವಿಚಾರ ಬರುತ್ತೆ ಅಂತ ಹೇಳಿದರೆ, ತಾಯಿ ಆದವಳು ಮನೇಲಿದ್ಬಿಟ್ಟು ಮಕ್ಕಳು ನೋಡ್ಕೊಳೋದು, ಅವ್ರ ಯೋಗಕ್ಷೇಮ ನೋಡ್ಕೊಳೋದು, ಊಟ ತಿಂಡಿ ನಿದ್ರೆ ಆರೋಗ್ಯ ಪ್ರತಿಯೊಂದನ್ನು ಕೂಡ ತನ್ನ ತಾಯಿಯ ಜವಾಬ್ದಾರಿ. ಮನೆಯಲ್ಲಿ ಏನೇನೆಲ್ಲ ಮಾಡಬೇಕು ಮಕ್ಕಳಿಗೆ ಅನ್ನೋದು ತಾಯಿಯ ಜವಾಬ್ದಾರಿ. ಆದರೆ ಮಕ್ಕಳಿಗೋಸ್ಕರ ನಾನು ಏನು ಮಾಡಬೇಕು, ಮಕ್ಕಳಿಗೋಸ್ಕರ ದುಡಿಬೇಕು, ಮಕ್ಕಳಿಗೋಸ್ಕರ ಹಣ ಮಾಡಬೇಕು, ಮಕ್ಕಳಿಗೋಸ್ಕರ ಕೇಳಿ ತಂದು ಕೊಡಬೇಕು, ಮಕ್ಕಳಿಗೂ ಫ್ಯೂಚರಿಗೋಸ್ಕರ ಏನೆಲ್ಲ ಮಾಡಬೇಕು, ಅವ್ರ ಎಜುಕೇಷನಿಗೆ ಏನೆಲ್ಲ ಮಾಡಬೇಕು, ಸೊ ಅದೆಲ್ಲನೂ ಕೂಡ ತಂದೆಯ ಜವಾಬ್ದಾರಿ ಆಗಿರುತ್ತೆ. ಸೊ ಅದರ್ವೈಸ್ ಈಗ ಈಗ ಏನಾಗಿದೆ ಅಂದರೆ, ಇಬ್ಬರೂ ಕೂಡ ಒಂದೊಂದು ಸತಿ ಇತ್ತೀಚಿನ ದಿನಗಳಲ್ಲಿ ಇಬ್ಬರು ಪೇರೆಂಟ್ಸ್ ಕೂಡ ವರ್ಕ್ ಮಾಡೋ ಅಂತಹ ಒಂದು ಸನ್ನಿವೇಶ ಆಗಿದೆ. ಅಂದರೆ ಈಗ ಮನಿ ಎಲ್ರಿಗೂ ಇಂಪಾರ್ಟೆಂಟು, ಅಂದರೆ ದುಡ್ಡು ಎಲ್ರಿಗೂ ಇಂಪಾರ್ಟೆಂಟು. ಇವಾಗಿನ ಇದರಲ್ಲಿ ಜೀವನ ನಡೆಸೋಕ್ಕೆ ಕೆಲವೊಂದು ಸರ್ತಿ ಒಬ್ಬರೇ ದುಡಿದ್ರೆ ಸಾಕಾಗಲ್ಲ, ಇಬ್ಬರೂ ಕೂಡ ದುಡಿಬೇಕು ಅನ್ನೋ ಒಂದು ಸಂದರ್ಭ ಕೂಡ ಬಂದಿದೆ. ಹಾಗಾಗಿ ಕೆಲವೊಂದು ಫ್ಯಾಮಿಲಿಲಿ ಗಂಡ ಹೆಂಡತಿ ಇಬ್ಬರೂ ಕೂಡ ವರ್ಕಿಗೆ ಹೋಗ್ತಾರೆ. ಇಬ್ಬರು ಕೂಡ ವರ್ಕಿಗೆ ಹೋಗ್ಬಿಟ್ಟು ಬಂದಿರೋ ಅಂತಹ ದುಡ್ಡಲ್ಲಿ ತನ್ನ ಫ್ಯಾಮಿಲಿ, ಮಕ್ಕಳು, ಸಂಸಾರ ಎಲ್ಲ ನಡೆಸ್ಕೊಂಡು ಹೋಗ್ತಾರೆ. That's all, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಏಕೆಂದರೆ ಅವ್ರವ್ರ ಕಮಿಟ್ಮೆಂಟ್ ಅವ್ರಿಗೆ ಬಿಟ್ಟಿದ್ದು ಅಲ್ವಾ. ಇದ್ರ ನಡುವೆ ಕೆಲವೊಂದು ಮಿಸ್ಟೇಕ್ಸ್ ನಾವು ಮಾಡ್ತಿದ್ದೀವಿ, ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದರೆ, ಸೊ ಬೆಳಗ್ಗೆ ಎದ್ಬಿಟ್ಟು ಆಫೀಸಿಗೆ ಅಪ್ಪ ಹೋಗೋದು, ಬೆಳಗ್ಗೆ ಎದ್ಬಿಟ್ಟು ಅಮ್ಮ ಆಫೀಸಿಗೆ ರೆಡಿ ಆಗೋದು, ಅಷ್ಟರೊಳಗೆ ಪಟ ಪಟ ಎದ್ಬಿಟ್ಟು ಇಬ್ಬರು ಇವರಿಬ್ಬರು ಕೆಲಸ ಇವ್ರು ಮಾಡಿಕೊಂಡು, ಮಗುನೂ ಕೂಡ ಇಬ್ಬರೂ ಶೇರ್ ಮಾಡ್ಕೋತಾರೋ ಒಬ್ಬರೇ ನೋಡ್ಕೊಡ್ತಾರೋ ಎಲ್ಲ ನೋಡಿಕೊಂಡು ಪಾಪನೂ ಕೂಡ ಕಳಿಸ್ಬಿಟ್ಟು, ಸೊ ಇನ್ನು ಚಿಕ್ಕ ಮಗು ಇದ್ರಂತೂ ಡೇ ಕೇರ್ಗೆ ಹಾಕಿದೆ, ಇಲ್ಲ ಅಂತ ಹೇಳಿದರೆ ಮನೇಲಿ ಯಾರಾದರೂ ಅಜ್ಜಿ ತಾತ ಇದ್ದರು ಅಂದರೆ ನೋಡ್ಕೊಳೋದು, ಇಲ್ಲ ಮನೇಲಿ ಯಾರಾದರೂ ಇದ್ದರೆ ನೋಡಿಕೊಂಡು ಇಬ್ಬರು ವರ್ಕಿಗೆ ಹೋಗ್ತಾರೆ. ಓಕೆನಾ? ಆವಾಗ ಆ ಸ್ಕೂಲಿಗೆ ಹೋಗ್ತಾರೆ, ಅವರು ಹೋಗ್ತಾರೆ ಬರ್ತಾರೆ, ಇವ್ರು ಡ್ಯೂಟಿಗೆ ಹೋಗ್ತಾರೆ, ಇವ್ರು ಸುಸ್ತಾಗಿ ಬರ್ತಾರೆ, ತಾಯಿ ತಂದೆನೂ ಸುಸ್ತಾಗಿ ಬರ್ತಾರೆ, ಮಗು ಕೂಡ ಸ್ಕೂಲಿಗೆ ಹೋಗಿ ಬರುತ್ತೆ. ಓಕೆನಾ? ಅಲ್ಲಿಗೆ ನಾರ್ಮಲ್ ರೊಟೀನ್, ಊಟ ಮಾಡ್ತಾರೆ, ಮಲಗ್ತಾರೆ. ಸೊ ಇದೇ ಒಂದು ಜೀವನ ಆಗಿಬಿಡುತ್ತೆ ಅಲ್ವಾ? ಆದರೆ ನಾವು ತಂದೆ ತಾಯಿಯರಾದರೂ ಎಷ್ಟೇ ದುಡಿಲಿ, ಎಷ್ಟೇ ದುಡ್ಡು ಮಾಡಲಿ, ಏನೇ ಮಾಡಲಿ, ನಮ್ಮ ಮಕ್ಕಳಿಗೋಸ್ಕರ ಅಂತ ಹೇಳಿ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ ದಿನಕ್ಕೆ. ನಾವು ದಿನಪೂರ್ತಿ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಸೇರಿಸ್ಕೊಂಡೆ ನಾನು ಹೇಳ್ತಿದ್ದೀನಿ. ನಮ್ಮ ಮಕ್ಕಳಿಗೋಸ್ಕರ ನಾವು ಮಾಡ್ತಾ ಇರೋದೇ ಮಕ್ಕಳಿಗೋಸ್ಕರ ಅಲ್ವಾ? ನಾವು ಏನೇ ದುಡ್ಡು ಮಾಡ್ತಾಯಿದ್ರು ಮಕ್ಕಳಿಗೋಸ್ಕರ, ನಾವು ಏನೇ ಜೀವನ ಮಾಡ್ತಾಯಿದ್ರು ಮಕ್ಕಳಿಗೋಸ್ಕರ, ಏನೇ ಅಡ್ಜಸ್ಟ್ ಮಾಡ್ಕೊಂಡು ಲೈಫ್ ಮಾಡ್ತಿದ್ದೀವಿ ಅಂದ್ರೂ ಕೂಡ ಅದು ಮಕ್ಕಳಿಗೋಸ್ಕರನೇ ಮಾಡ್ತಿರ್ತೀವಿ. ಅಂದರೆ ಮಕ್ಕಳಿಗೋಸ್ಕರ ನಾವು ದಿನದಲ್ಲಿ ಏನಿಲ್ಲ ಅಂದರೂ ಒಂದು ಗಂಟೆನಾದರೂ ಟೈಮ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೇಳ್ಬೋದು, ಅಯ್ಯೋ ಮಕ್ಕಳಿಗೋಸ್ಕರನೇ ತಾನೇ ದುಡಿತಾ ಇರೋದು, ಮಕ್ಕಳಿಗೋಸ್ಕರನೇ ಮಾಡ್ತಿರೋದು, ಬೆಳಗ್ಗೆಯಿಂದ ಇದು ನಾನು ನೋಡ್ಕೊತೀನಲ್ಲ, ನನ್ನ ಮಗುನೆಲ್ಲ ನೋಡ್ಕೊತೀನಿ, ಸೊ ನಾನು ಬಂದಮೇಲೆ ನನ್ನ ಕೈಲಾದಷ್ಟು ನಾನು ನೋಡ್ಕೋತೀನಿ ಅಂತ ಇಬ್ಬರು ಕೂಡ ತಂದೆ ತಾಯಿಯರ ಅನಿಸಿಕೆ ಇರ್ಬೋದು. ಆದರೆ ನನ್ನ ಅನಿಸಿಕೆ ಏನಂತ ಹೇಳಿದರೆ, ಇದು ನೋಡ್ಕೊಳೋದು ಒಂಥರ ಎಕ್ಸ್ಟ್ರಾ, ಇದು ದುಡಿಯೋದು ಒಂಥರ ಎಕ್ಸ್ಟ್ರಾ, ಕುತ್ಕೊಂಡು ಊಟ ಮಾಡೋದೊಂಥರ ಎಕ್ಸ್ಟ್ರಾ. ಆದರೆ ನಮ್ಮ ಮಕ್ಕಳು ದಿನನಿತ್ಯ ಬೆಳಗ್ಗೆ ಸ್ಕೂಲಿಗೆ ಹೋದಾಗ ಸ್ಕೂಲಲ್ಲಿ ಏನು ಮಾಡಿದರು, ಯಾರು ಸಿಕ್ಕರು, ಏನು ಮಾತಾಡಿಸಿದ್ರು, ಏನು ಕೇಳಿದರು, ಏನು ತಿಂದೆ, ಏನುಂಡೆ, ಕ್ಲಾಸಲ್ಲಿ ಏನು ನಡೀತು, ಸಿಲೆಬಸ್ ವೈಸು. ಅಂದರೆ ಕೆಲವೊಬ್ಬರಿಗೆ ಓದ್ಕೊಡೋಕ್ಕಾಗಲ್ಲ ಅಂತ ಕೆಲವೊಬ್ಬರು ಅಂಥ ಒಂದು ಬ್ಯುಸಿ ಲೈಫಲ್ಲೇ ಕೂಡ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಕೆಲವೊಬ್ಬರು ಟ್ಯೂಷನ್ ಕೂಡ ಹಾಕ್ಬಿಡ್ತಾರೆ. ಸೊ ನಾವು ನಮ್ಮ ಮಕ್ಕಳನ್ನು ಕೂತ್ಕೊಂಡು ಅವರಿಗೆ ಏನಾಗುತ್ತೆ, ಏನಾಯಿತು ಅಂತೇಳಿ ಪ್ರತಿಯೊಂದು ಕೇಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಾವು ಕೇಳಲೇಬೇಕು. ಕೆಲವೊಂದು ಸರಿ ಮಕ್ಕಳಿಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಸೊ ಹೊರಗಿನವ್ರು ಹೊರಗಿನರೇ, ತಂದೆ ತಾಯಿ ತಂದೆ ತಾಯಿನೇ ಆಗಿರ್ತಾರೆ. ಕೆಲವೊಂದು ವಿಚಾರಗಳನ್ನ ಮಕ್ಕಳಿಗೆ ಹೇಳ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ, ಹೇಳ್ಕೊಳಕ್ಕೆ ಕೊರತೆ ಆಗಿರುತ್ತೆ. ತಾಯಿ ಹತ್ರ ಹೇಳ್ಕೊಳಕ್ಕೆ ತಾಯಿಗೆ ಟೈಮ್ ಇರಲ್ಲ, ತಂದೆ ಹತ್ರ ಹೇಳ್ಕೊಳಕ್ಕೆ ತಂದೆಗೆ ಟೈಮ್ ಇರಲ್ಲ. ಸೊ ಯಾರ ಹತ್ರ ಹೇಳ್ಕೋಬೇಕು ಮಗು? ಅದನ್ನೇ ಮನಸ್ಸಲ್ಲಿ ಇಟ್ಕೊಳುತ್ತೆ. ಸೊ ಒಂದೊಂದು ಸತಿ ಕೆಲವೊಬ್ಬರು ಮಕ್ಕಳು ಅಯ್ಯೋ ನಮಗೋಸ್ಕರ ಟೈಮೇ ಕೊಡಲ್ಲ, ಅಪ್ಪನೂ ಟೈಮ್ ಕೊಡಲ್ಲ, ಅಮ್ಮನೂ ಟೈಮ್ ಕೊಡಲ್ಲ, ಸೊ ಇದೇ ಕಂಪ್ಲೇಂಟ್ ಆಗುತ್ತೆ. ಆದರೆ ಅದರ್ವೈಸ್ ಅದರಲ್ಲೂ ನಾನು ತುಂಬ ಜನದ್ದು ಇತ್ತೀಚೆಗೆ ನೋಡಿದ್ದೀನಿ, ಸುಮಾರಷ್ಟು ಜನ ವೀಕೆಂಡ್ ಬಂತು ಅಂತ ಹೇಳಿದರೆ ತಮ್ಮ ಮಕ್ಕಳನ್ನ ಕರ್ಕೊಂಡು, ಫ್ಯಾಮಿಲಿ ಕರ್ಕೊಂಡು ಔಟ್ಸೈಡ್ ಹೋಗೋದು, ಫ್ಯಾಮಿ ಹೊರಗೆ ಔಟ್ಸೈಡ್ ಜೊತೆ ಒಂದು ಇಲ್ಲ ಒಂದು ಪಾರ್ಕಿಗೆ ಹೋಗೋದು, ದೇವಸ್ಥಾನ ಹೋಗೋದು, ಇಲ್ಲ ಒಂದು ವೀಕೆಂಡ್ ಟ್ರಿಪ್ ಅಂತ ಹೋಗೋದು, ಏನೋ ರೀತಿ ಸ್ಪೆಂಡ್ ಮಾಡಿ ಅವ್ರವ್ರನ್ನ ಲೈಫ್ನ ಚೆನ್ನಾಗಿ ಇಟ್ಕೊಂಡು ಫ್ಯಾಮಿಲಿ ಖುಷಿ ಖುಷಿಯಾಗಿ ಇಟ್ಕೋತಾರೆ ಫಿಫ್ಟಿ ಪರ್ಸೆಂಟ್. ಇನ್ನು ಫಿಫ್ಟಿ ಪರ್ಸೆಂಟ್ ಜನ ಇದ್ದಾರಲ್ಲ, ಅವ್ರು ಬರೀ ವರ್ಕಲ್ಲೇ ಮುಳುಗಿರ್ತಾರೆ. ಯಾಕೆಂದರೆ ಅದು ಏನಂದರೆ ಅತ್ಲಾಗೆ ಆರು ಕೇರಂಗಿರಲ್ಲ, ಮೂರು ಕಿಳಿಯಂಗಿರಲ್ಲ. ಸೊ ಅವ್ರ ಪರಿಸ್ಥಿತಿ ಹಂಗಿರುತ್ತೆ, ಪಾಪ ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಹೇಳೋದು, ವೀಕೆಂಡ್ ಬಂತು ಅಂತ ಹೊರಗೆ ಕರ್ಕೊಂಡೋಗಿ, ವೀಕೆಂಡ್ ಬಂತು ಅಂತ ಹೋಟೆಲ್ಲಿಗೆ ಕರ್ಕೊಂಡೋಗ್ರಿ, ದೇವಸ್ಥಾನಕ್ಕೆ ಕರ್ಕೊಂಡೋಗ್ರಿ ಅಂತ ಹೇಳಲ್ಲ. ಮನೆಯೇ ಮನೆಯಲ್ಲೇ ನೀವು ಇದ್ಬಿಟ್ಟು ತಮ್ಮ ಮಕ್ಕಳಿಗೆ ಒಂದು ಖುಷಿ ಖುಷಿಯಾಗಿ ಒಂದು ಗೇಮ್ ಆಡಿ, ಪ್ರೀತಿಲಿ ಏನು ಮಾತಾಡಿ, ಆವಾಗ ಮನಸ್ಸು ಬಿಚ್ಚಿ ಮಾತಾಡೋಕ್ಕೊಂದು ಅವಕಾಶ ಕೊಡಿ. ಈ ಥರ ಮಕ್ಕಳನ್ನ ಸ್ಟ್ರಿಕ್ಟಾಗಿ ಏನು ನೀನು ಎದ್ದೇಳಬೇಕು, ಊಟ ಮಾಡಬೇಕು, ತಿಂಡಿ ತಿನ್ನಬೇಕು, ರೆಡಿ ಆಗಬೇಕು, ಸ್ಕೂಲಿಗೆ ಹೋಗ್ಬೇಕು, ಬರಬೇಕು, ಓದ್ಕೋಬೇಕು, ಟ್ಯೂಷನಿಗೆ ಹೋಗ್ಬೇಕು, ಊಟ ಮಾಡಬೇಕು, ಮಲಗಬೇಕು, ಸೊ ನಮ್ಮ ಜವಾಬ್ದಾರಿ ಮುಗೀತು. ಇದೆಲ್ಲ ನಿಜವಾದ ಜ ಜವಾಬ್ದಾರಿ ಮಕ್ಕಳದು. ಮಕ್ಕಳಿಗೆ ಆದಂತಹ ಟೈಮ್ನ ನಾವು ಕೊಡಬೇಕು. ಒಂದು ಸ್ವಲ್ಪ ಟೈಮ್ ಕೆಲವೊಬ್ಬರು ಕೇಳ್ತಾರೆ, ಏನಂದರೆ ಸುಮಾರಷ್ಟು ಜನ ಕೇಳಿದ್ದಾರೆ, ಫ್ಯಾಮಿಲಿಯಲ್ಲೂ ಕೂಡ ಕೇಳಿದ್ದಾರೆ. ಫ್ಯಾಮಿಲಿಯಲ್ಲೂ ಕೂಡ ನಾನು ಕೆ ಏನಂತಾರೆ ಕೆಂಗಣ್ಣಿಗೆ ಗುರಿಯಾಗಿರೋದೇ ಇದರಿಂದ. ಯಾಕೆಂದರೆ ಅಯ್ಯೋ ಅಷ್ಟೊಂದು ಓದ್ಕೊಂಡಿದೀಯಾ, ಮನೆಯಲ್ಲೇ ಇದೆಯಲ್ಲ, ಏನಾದರೂ ವರ್ಕ್ ಮಾಡ್ಬೋದು ತಾನೇ, ಅದೇ ಫ್ಯಾಮಿಲಿಗೆ ಏನಕ್ಕಾದರೂ ಆಗುತ್ತೆ ತಾನೇ ಮೇಂಟೆನೆನ್ಸಿಗೆ, ನಾಳೆ ಫ್ಯೂಚರಲ್ಲೆಲ್ಲ ಏನು ಮಾಡ್ತೀಯ ನಿನ್ನ ಮಗಳಿಗೆ, ಒಬ್ಬರೇ ದುಡ್ದದ್ದು ಎಷ್ಟಾಗುತ್ತೆ, ನೀನು ಹೋಗ್ಬೋದು ತಾನೇ ಅಂತ ಈ ಥರ ಕ್ವಶನ್ಸ್ ಕೂಡ ಬಂದಿದ್ದಾವೆ. ಅದ್ರ ಅವರಿಗೂ ಕೂಡ ಈ ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಓಕೆನಾ? ಯಾಕಪ್ಪ ಅಂತೇಳಿದರೆ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಮೊದಲು ನಾನು ಹೋಗಿಲ್ಲ ಅಂತ ಅಲ್ಲ ವರ್ಕಿಗೆ, ಮಗಳು ಚಿಕ್ಕಳಿದ್ಲು ಅವಾಗ ಹೋಗೋಕ್ಕಾಗಿಲ್ಲ, ಒಂದು ಟೂ ತ್ರೀ ಇಯರ್ಸ್ ಅಂತೂ ಹಾಂ ಹೋಗಲಿಲ್ಲ. ಅದಕ್ಕಿಂತ ಮೊದಲು ಸೊ ಒಂದು ಪರಿಸ್ಥಿತಿ, ಸೊ ನಾನು ಕೂಡ ಓದಿದ್ದೀನಿ, ಮದುವೆ ಆಗಿ ಅಪ್ಪ ಮಗು ಅಮ್ಮ ನನ್ನ ಮಗಳ ಹುಟ್ಟಿದ ಮೇಲೇ ಸೊ ನಾನು ಓದಿದ್ದೀನಿ. ಅಟ್ಲೀಸ್ಟ್ ಔಟ್ಸೈಡ್ ಅಂತೂ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ, ಮನೇಲೇ ಏನಾದರೂ ಇದ್ಬಿಟ್ಟು ಮನೆಯಲ್ಲೇ ಮಾಡೋಂತಹ ಏನಾದರೂ ವರ್ಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ನನ್ನ ಮಗಳಿನ್ನೂ ಚಿಕ್ಕವಳಿದ್ಲು, ವರ್ಕ್ ಕೂಡ ಸ್ಟಾರ್ಟ್ ಮಾಡಿದೆ. ಅದಾದಂತಹ ಅನುಭವ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಏಕೆಂದರೆ ಕೊಡಿ ಈ ರೀತಿ ಆಗುತ್ತೆ ಪ್ರಾಬ್ಲಮ್ ಅಂತ ಹೇಳಿ, ಓಕೆನಾ? ಆ ವರ್ಕ್ ಮಾಡಬೇಕಾದ್ರೆ ಸೊ ನಾನು ಒಂದು ಕಸ್ಟಮರಿಗೆ ಒಪ್ಕೊಂಡ ಟೈಮಲ್ಲಿ ನಾನು ಏನು ಮನೇಲಿ ವರ್ಕ್ ಮಾಡ್ತೀನೋ ಅವರಿಗೆ ತಲುಪಿಸ್ಲೇಬೇಕು. ಏಕೆಂದರೆ ನಾನು ಮಾತು ಕೊಟ್ಟಿರ್ತೀನಿ, ಆ ಟೈಮ್ ತೊಗೊಂಡಿರ್ತೀನಿ, ನಾನು ಅದರಲ್ಲಿ ಕೊಡಲೇಬೇಕು, ಓಕೆನಾ? ಇನ್ನು ಮನೆಗೆ ವರ್ಕ್ ಕೂಡ ಮಾಡ್ಕೋಬೇಕು, ನನ್ನ ಮಗಳು ಮಲಗಿದ್ದ ಟೈಮಲ್ಲೇ ಮಾಡಬೇಕು. ಮಲಗಿ ಎದ್ದ ಮೇಲೆ ಸೊ ಅವಳಿಗೆ ಅದೇ ನಾನು ಮಾಡ್ತಾ ಇರೋಂಥ ವರ್ಕಲ್ಲಿ ಏನೋ ಆಟ ಸಾಮಾನು ಕೊಟ್ಟು ಕೂರಿಸ್ಕೊಂಡು ಅವಳ ಪಾಡಿಗೆ ಅವಳು ಆಟಾಡ್ತಾಯಿದ್ಲು, ನನ್ನ ಪಾಡಿಗೆ ನಾನು ಮಾಡ್ತಾಯಿದ್ದೆ. ಸೊ ಅವಳಿಗೆ ಕೂಡ ಟೈಮ್ ಕೊಡೋಕ್ಕಾಗಲಿಲ್ಲ ಪಾಪ. ಚೈಲ್ಡ್ಹುಡ್ಡು ತಂದೆ ತಾಯಿ ಆದರೂ ಚಿಕ್ಕ ಮಕ್ಕಳ ಜೊತೆ ಒಂಥರ ಪ್ರೀತಿಯಲ್ಲಿ ಆಟ ಆಡೋದು, ಅವಕ್ಕೆ ಏನೂ ಗೊತ್ತಿರಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಅದನ್ನ ಏನು ಮುಟ್ಟಬೇಕು ಅದನ್ನೇನು ಮುಟ್ಟಬಾರ್ದು, ಎಲ್ಲಿ ಹೋಗಬೇಕು ಎಲ್ಲಿ ಬರಬಾರ್ದು, ಅದನ್ನೆಲ್ಲ ನಾವು ಮಕ್ಕಳ ಜೊತೆ ಒಂದು ತಾಯ್ತನ ಆಗಲಿ ತಂದೆತನ ಆಗಲಿ ಮಕ್ಕಳು ಚಿಕ್ಕವರಿದ್ದಾಗೆ ನಾವು ಅನುಭವಿಸ್ಬಿಡ್ಬೇಕು. ದೊಡ್ಡರಾದಾಗ ಅನುಭವಿಸ್ತೀವಿ ಅಂತ ಅಂದರೆ ಸುಳ್ಳು. ಒಂದು ಏಜ್ ಅಂತ ಇರುತ್ತೆ, ಆ ಏಜಲ್ಲಿ ಮಕ್ಕಳು ಬಂದಾಗ ನಾವಾಗಿನೇ ಪ್ರೀತಿಯಿಂದ ಬಂದು ಬನ್ನಿ ಹಗ್ ಮಾಡ್ತೀನಿ ಬರಲ್ಲ, ಬನ್ನಿ ಪ್ರೀತಿ ಮಾಡ್ತೀನಿ ಬರಲ್ಲ, ಬನ್ನಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರಲ್ಲ. ಏಕೆಂದರೆ ಅವ್ರದ್ದಾದಂಥ ಒಂದು ಏಜ್ ಇರುತ್ತೆ, ಅದು ಒಂದು ಏಜಲ್ಲಿ ಹೇಗೆ ಇರಬೇಕು ಮಕ್ಕಳು ಹಾಗಾಗೆ ಇರಬೇಕು. ಸೊ ಅದರ್ವೈಸ್ ನಾನು ಆ ಥರ ಮಾಡ್ತಾ ಇರೋದ್ರಿಂದ ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಬೇಡ ಅಂತ ಹೇಳಿ ಅದನ್ನು ಕೂಡ ತುಂಬ ಕಷ್ಟಪಟ್ಟು ಮಾಡಿಕೊಂಡೆ. ಹೇಗೋ ಆಯಿತು ಹೋಯ್ತು. ನೆಕ್ಸ್ಟು ಒಂದು ತ್ರೀ ಇಯರ್ಸ್ ಬಂದಾಗ ನನ್ನ ಮಗಳನ್ನು ಕೂಡ ಸ್ಕೂಲ್ಗೂ ಆಗುತ್ತೆ ನಾನು ಆಗುತ್ತೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ಬೇಕಾದ್ರೆ ತುಂಬಾ ಪ್ರಾಬ್ಲಮ್ ಸಾಲ್ವ್ ಮಾಡಿದೆ. ಅಂದರೆ ನನ್ನ ಮಗಳನ್ನ ಬೇರೆ ಕ್ಲಾಸಲ್ಲಿ ಕೂರಿಸ್ಬೇಕಿತ್ತು, ಇಲ್ಲ ನನ್ನ ಕ್ಲಾಸಲ್ಲಿ ಕೂರಿಸ್ಬೇಕಿತ್ತು. ಅವಳಿಗೆ ನನ್ನ ಬಿಟ್ಟು ಇರೋ ಅಂಥ ಅಂದರೆ ಅದು ತುಂಬ ಜನ ಅದಕ್ಕೂ ಕೂಡ ಬ್ಯಾಡ್ ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ ಅಂದರೆ ಈ ಇದರಲ್ಲಲ್ಲ, ನನ್ನಲ್ಲ ಇದರಲ್ಲೇ ಮಾತಾಡಿದ್ದಾರೆ ಡೈರೆಕ್ಟಾಗಿ, ಅಯ್ಯೋ ನೀವು ಒಂದು ದಿನಕ್ಕೂ ನಿಮ್ಮ ಮಗಳನ್ನ ಬಿಟ್ಟಿಲ್ವಲ್ಲ, ಎಲ್ಲೂ ಕಳಿಸಲ್ವಲ್ಲ, ಎಲ್ಲೂ ಮಾಡಲ್ವಲ್ಲ, ಸೊ ಬಿಟ್ಟಿರೋದು ಕಲಿಸ್ಬೇಕು ಅಂತ.
ಸೊ ಎಂತ ಮಾಡ್ತೀಯ, ನಾವು ಬೆಳೆದು ಬಂದಿರೋ ಪರಿಸ್ಥಿತಿ ಹಂಗಿದೆ. ಸೊ ಅವಳು ನಮ್ಮ ಬಿಟ್ಟಿಲ್ಲ, ಹಾಗಾಗಿ ಎಲ್ಲೂ ಕಳಿಸಲ್ಲ, ಎಲ್ಲೂ ಬಿಟ್ಟಿಲ್ಲ ಅಷ್ಟೇ. ಹಾಗಾಗಿ ಸ್ಕೂಲೆಲ್ಲ ಹೋಗ್ತಿರ್ಬೇಕಾದ್ರೂ ಎರಡೂ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಅವಳಿಗೆ ಟೈಮ್ ಕೊಡೋಕ್ಕೆ ಆ್ಯಕ್ಚುಲಿ ಆಗ್ತಾಯಿರಲಿಲ್ಲ. ಬೆಳಗ್ಗೆ ಎದ್ದೆ, ಕೆಲಸ ಮಾಡಿಕೊಂಡೆ, ಅವಳನ್ನು ರೆಡಿ ಮಾಡಿಕೊಂಡೆ, ಹೋದೆ ಸ್ಕೂಲಿಗೆ ಓದಿದೆ, ಪಾಠ ಮಾಡಿದೆ, ಮಕ್ಕಳ ಜೊತೆ ಟೈಮ್ ಕಳೆದೆ. ಮಕ್ಕಳಿದ್ದಾಗ ಅವಳು ಅಲ್ಲೇ ಇರ್ತಿದ್ಲು. ಮನೆಗೆ ಬಂದೆ, ಊಟ ಮಾಡಿದೆ, ಊಟ ಮಾಡಿಸಿದೆ, ಮಲಕಿದೆ. ಇದೇ ಒಂದು ರೊಟೀನ್ ಆಗಿಬಿಟ್ಟಿತ್ತು. ಸೊ ಅವಳಿಗೆ ಟೈಮ್ ಕೊಡೋಕ್ಕಾಗ್ತಾಯಿರಲಿಲ್ಲ. ಕೆಲವೊಂದು ಸತಿ ಅವಳಿಗೆ ಎಲ್ತಲ್ಲಿ ಕೂಡ ಇಶ್ಯೂ ಇದ್ದಾಗ, ಈಗ ನಾವೊಂದು ಬೇರೆಯವ್ರ ಹತ್ರ ವರ್ಕ್ ಮಾಡ್ತಿದ್ದೀವಿ ಅಂದರೆ ಅವ್ರ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕಾಗುತ್ತೆ. ಅವ್ರು ರಜೆ ಕೊಟ್ಟರೆ ಅಷ್ಟೇ ರಜೆ ಹಾಕಬೇಕಾಗುತ್ತೆ. ಕೆಲವೊಂದು ಟೈಮ್ ಎಲ್ತ್ ಕೂಡ ಪ್ರಾಬ್ಲಮ್ ಆದಾಗ ನನ್ನ ಮಗಳಿಗೆ ಟೈಮ್ ಕೊಡೋಕ್ಕಾಗಿಲ್ಲ. ಹಂಗಾಗಿ ನಮ್ಮ ಡಿಸೈಡ್ ಮಾಡಿದ್ವಿ. ಸೊ ಒಂದು ಟೂ ಇಯರ್ಸ್ ಏನೋ ವರ್ಕ್ ಮಾಡಿದೆ, ಆಮೇಲೆ ಬೇಡ, ನಮ್ಮ ಮಗಳಿಗಿಂತ ಮುಖ್ಯ ಏನೂ ಅಲ್ಲ. ಸೊ ದುಡ್ಡು ಮಾಡಬೇಕು ಸರಿ, ದುಡ್ಡೇ ಜೀವನ ಆಗಬಾರ್ದಲ್ವಾ? ಸೊ ಹಾಗಾಗಿ ನಮ್ಮ ಮನೆಯವರು ನಾನು ಡಿಸೈಡ್ ಮಾಡಿದ್ವಿ, ಸೊ ಬೇಡ, ವರ್ಕ್ ಬೇಡ, ಸೊ ನೀನು ನಿನ್ನ ಮಗಳಿಗೋಸ್ಕರ ಟೈಮ್ ಕೊಡು, ಮನೇಲಿ ಅವಳು ಬೇಕು ಬೇಡಗಳನ್ನು ಕೇಳು, ಅವಳು ಊಟ ತಿಂಡಿ ನೋಡ್ಕೊ. ಸೊ ಯಾವ ಥರ ಆಗುತ್ತೋ, ಅವಳು ಯಾವ ಥರ ಇಷ್ಟಪಡ್ತಾಳೋ ಮನೇಲಿ ನಿನ್ನನ್ನು, ನೀನು ಅವಳ ಜೊತೆ ಟೈಮ್ ಕೊಡು. ಏಕೆಂದರೆ ಈ ಒಂದು ಮಿಸ್ ಕಳ್ಕೊಂಡು ಹೋದಂಥ ಟೈಮು ನಾವು ಮತ್ತೆ ಪಡೆಯೋಕ್ಕಾಗಲ್ಲ. ಹಾಗಾಗಿ ನೀನು ಏನೇ ಟೈಮ್ ಇದ್ದರೂ, ಏನೇ ಮಾಡಬೇಕು ಅಂತ ಇದ್ದರೂ ನಿನ್ನ ಮಗಳಿಗೋಸ್ಕರನೇ ಟೈಮ್ ಕೊಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ವರ್ಕು ಕೂಡ ಸ್ಟಾಪ್ ಮಾಡಿದೆ. ಇದುವರೆಗೂ ಸ್ವಲ್ಪ ದೊಡ್ಡೋಳಾಗಿದ್ದಾಳೆ, ಇವಾಗಾದರೂ ಹೋಗ್ಬೋದು ಅಂತ ಕ್ವಶನ್ಸ್ ಬರುತ್ತೆ. ಸೊ ಆದರೆ ಇವಾಗ ಏನಾಗಿದೆ, ಎಜುಕೇಷನ್ ಅಂದರೆ ಮನೇಲಿ ಒಬ್ರಿಗೆ ಒಬ್ಬರು ಹೇಳ್ಕೊಡೋ ಜವಾಬ್ದಾರಿ ತೊಗೋಬೇಕು. ಅದರ್ವೈಸ್ ಕ್ಲಾಸು ಗೀಸು ಹಾಕಿರೋದ್ರಿಂದ ಅವಳಿಗೆ ಆದಂಥ ನಾನು ಟೈಮ್ ಕೊಡಲೇಬೇಕು. ಅವಳು ಎಷ್ಟೇ ದೊಡ್ಡವರಾಗಿರ್ಬೋದು, ನಮಗೆ ಮಕ್ಕಳು ಚಿಕ್ಕವರೇ. ಹಾಗಾಗಿ ನನಗೆ ನಾನು ಒಂದು ಹೋದೆ ಅಂತ ಹೇಳಿದರೆ ಅವಳ ಟೈಮಿಗೆ ಬಂದು ಮನೆಗೆ ಅವಳನ್ನ ಪಿಕಪ್ ಮಾಡೋಕ್ಕಾಗಲ್ಲ ಸ್ಕೂಲಿಂದ. ಆಮೇಲೆ ಎಮರ್ಜೆನ್ಸಿ ಟೈಮಲ್ಲಿ ರಜೆ ಬೇಕಾಗುತ್ತೆ, ಅವಾಗೂ ಕೂಡ ಕೇಳೋಕ್ಕಾಗಲ್ಲ. ಸೊ ಹಾಗಾಗಿ ಅದರ್ವೈಸ್ ಇನ್ನೊಬ್ಬರು ಕೈಯಲ್ಲಿ ಇದ್ಬಿಟ್ಟು ನಮ್ಮ ಮಕ್ಕಳನ್ನ ನಾವು ನೋಡ್ಕೊತೀವಿ ಅನ್ನೋದು ತುಂಬ ಕಷ್ಟ ಇವಾಗ. ಆ ಪ್ರಾಬ್ಲಮ್ ತುಂಬ ಜನ ಪಾಪ ಸಾಲ್ವ್ ಮಾಡ್ತಿದ್ದಾರೆ. ವರ್ಕ್ ಮಾಡ್ತಾ ಇರೋರು ಕೂಡ ನಾನು ಹೇಳ್ತಿದ್ದೀನಿ, ಪಾಪ ಅವರು ತುಂಬ ಟೈಮ್ ಕೊಡಬೇಕು ಅಂತ ಅನ್ಕೋತಾರೆ, ಆಗ್ತಾ ಇರಲ್ಲ. ಅದರ್ವೈಸ್ ಅವ್ರ ಪರಿಸ್ಥಿತಿನೇ ಹಂಗಿರುತ್ತೆ. ಹಾಗಾಗಿ ಎಲ್ಲ ಡಿಸೈಡ್ ಮಾಡಿಬಿಟ್ಟು ದುಡ್ಡು ಮುಖ್ಯ, ಜೀವನದಲ್ಲಿ ನಾವು ಚೆನ್ನಾಗಿದ್ದರೆ ದುಡ್ಕೋಬೋದು, ಮಾಡ್ಕೋಬೋದು. ಸೊ ಬೇಡ, ನೀನು ನಿನ್ನ ಮಗಳ ಜೊತೆನೇ ಇರಲಿ, ಎಷ್ಟೇ ಕಷ್ಟ ಆಗಲಿ. ಸೊ ನಾವು ಕೋಟಿ ದುಡಿಯೋದಂತೂ ಬೇಡ. ಸೊ ನಮ್ಮ ಇರೋದ್ರಲ್ಲೇ ತೃಪ್ತಿ ಪಟ್ಟು ಖುಷಿಯಿಂದ ನಮ್ಮ ಮಗಳ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡು ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರಿಂದ ನಾನು ವರ್ಕಿಗೆ ಹೋಗ್ತಾಯಿಲ್ಲ ಅಷ್ಟೇ. ಇದರ ವಯಸ್ಸಿದ ಎಕ್ಸಾಂಪಲ್ ಅಷ್ಟೇ. ಅದಕ್ಕೆ ಹೇಳ್ತೀನಿ, ತಂದೆ ತಾಯಿ ಏನೇ ತಪ್ಪು ಮಾಡಿದ್ರೂ ಹೇಳ್ಬೋದು. ಸೊ ಕೆಲವೊಂದು ಸರಿ ಮ ಫ್ಯಾಮಿಲಿಲಿ ಏನಾಗ್ಬಿಡುತ್ತೆ ಅಂತ ಹೇಳಿದರೆ, ಮಕ್ಕಳಿಗೆ ಕ ತಾಯಿ ಅಂದರೆ ಒಂಥರ ಏನೋ ಪ್ರೀತಿ ಅಂತಾರಲ್ಲ, ಒಂಥರ ಏನೋ ಫ್ರೀಡಮ್ಮು. ಒಂದೊಂದು ಸತಿ ತಾಯಿ ಹೇಳಿದ ಮಕ್ಕಳು ಕೇಳ್ತಾನೆ ಇರಲ್ಲ, ಕೇಳ್ತಾನೆ ಇರಲ್ಲ ಅನ್ನೋಕ್ಕೆ ಅಯ್ಯೋ ಬಿಡಮ್ಮ ಹೋಗಲಿ ಅಂತಾರೆ. ಅದೇ ತಂದೆ ಮಾತಂದರೆ ಏನು ಗೊತ್ತಾ, ತಂದೆ ಮಾತು ವೇದವಾಕ್ಯ ಹಾಗಾಗಿರುತ್ತೆ. ಇಬ್ಬರು ಅಷ್ಟೇ ಕೂಡ ಜವಾಬ್ದಾರಿ ತೊಗೋಬೇಕಾಗುತ್ತೆ, ಇಬ್ಬರೂ ಅಷ್ಟೇ ಇಂಪಾರ್ಟೆಂಟು. ಕೆಲವೊಬ್ಬರು ಸಿಂಗಲ್ ಪೇರೆಂಟ್ ಇದ್ದಾರೆ, ನಾವು ಏನು ಮಾಡೋಣ ಅಂತ ಕೇಳ್ಬೋದು. ಸೊ ಏನು ಮಾಡೋಕ್ಕಾಗಲ್ಲ, ಅದು ಕೆಲವೊಂದು ನಮ್ಮ ಟೈಮ್ ಹಂಗಿರುತ್ತೆ. ಅದರ್ವೈಸ್ ತಂದೆ ತಾಯಿ ಇರೋರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಮಕ್ಕಳಿಗೆ ಆದಂತಹ ಟೈಮ್ ಕೊಡಿ, ಕುತ್ಕೊಳ್ಳಿ, ಮಾತಾಡಿ.
ಹಗಲೆಲ್ಲ ಮತ್ತೆ ವಾಪಸ್ ಹೋಗಿ ನಾವು ಆ ಟೈಮ್ ಹುಡ್ಕೊಂಬರ್ತೀವಿ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಮಕ್ಕಳ ಜೊತೆ ಟೈಮ್ ಕೊಡಿ ಅಂತ ಕೂಡ ನಾನು ಹೇಳ್ತೀನಿ ಈ ವಿಡಿಯೋದ ಮೂಲಕ. ಹಾಗೆಯೇ ಮತ್ತೆ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಇತ್ತೀಚೆಗಂತೂ ಸುಮಾರಷ್ಟು ಈ ಸೋಷಿಯಲ್ ಫೋನ್ ಬಂದಿರೋದ್ರಿಂದ ಇನ್ನೊಂದು ಮಿಸ್ಟೇಕ್ ಏನು ಮಾಡ್ತಿದ್ದೀವಿ ಅಂದರೆ, ಸೊ ನಾನೇನೋ ಕೆಲಸ ಮಾಡ್ತಿದ್ದಾರೆ, ಇವರೇನೋ ವರ್ಕ್ ಮಾಡ್ತಿದ್ದಾರೆ, ಮಕ್ಳ ಕೈಯಲ್ಲಿ ಫೋನ್ ಕೊಟ್ಬಿಡೋದು, ಕುಂದ್ರೋದು, ಸೊ ಅದೇ ಆಗಿಬಿಡುತ್ತೆ ಅಲ್ವಾ? ಸೊ ಆದಷ್ಟು ಫೋನ್ ಸ್ಕ್ರೀನ್ ಟೈಮ್ ಕಡಿಮೆ ಮಾಡಿ ನಿಮ್ಮ ಟೈಮ್ ಕೊಡಿ ಅವರಿಗೆ, ಓಕೆನಾ? ಹಾಗಾಗಿ ಇಬ್ಬರೂ ಕೂಡ ಅಷ್ಟೇ ಜವಾಬ್ದಾರಿ ತೊಗೋಬೇಕಾಗುತ್ತೆ. ಒಂದು ಕೆಲವೊಂದು ಫ್ಯಾಮಿಲಿಲಿ ಏನಾಗ್ತಾಯಿದೆ ಅಂದರೆ, ಸೊ ನಾನೆಲ್ಲ ನೋಡ್ಕೋತೀನಿ, ನಾನು ದುಡ್ದು ಹಾಕ್ತೀನಲ್ಲ, ನಿನ್ನ ಮನೆಗೆಲ್ಲ ಜವಾಬ್ದಾರಿ ನೋಡ್ಕೊ ಅಂತ ಕೂಡ ಕೆಲವೊಬ್ರು ಗಂಡು ಮಕ್ಳು ಹೇಳೋರಿದ್ದಾರೆ. ಆ ರೀತಿ ಹೆಣ್ಮಕ್ಳಿಗೆ ಹೇಳೋಕೆ ಹೋಗ್ಬೇಡಿ. ಯಾಕಂದರೆ ಏನೇ ಒಂದು ಜವಾಬ್ದಾರಿ ತಗೊಂಡಾಗ ಅಲ್ಲಿ ಏನೇ ಪ್ರಾಬ್ಲಮ್ ಅವ್ರು ಮಾಡಬೇಕು ಅಂತ ಮಾಡಿರಲ್ಲ, ಮಕ್ಕಳಿಗೆ ಒಂದೊಂದು ಸತಿ ತಪ್ಪು ಗೊತ್ತಿಲ್ಲದೆ ಮಾಡಿಬಿಡ್ತವೆ. ಆವಾಗ ಗಂಡು ಮಕ್ಳು ಏನು ಮಾಡ್ತಾರೆ, ಏ ಎಲ್ಲ ನೀನೇ ಕಲಿಸಿದ್ದು, ಎಲ್ಲ ನೀನೇ ಮಾಡಿದ್ದು, ನಿನ್ನಿಂದನೇ ಹಾಳಾಗಿರೋದು, ನಿನಗೆ ತಾನೇ ಜವಾಬ್ದಾರಿ ಕೊಟ್ಟಿರೋದು. ಒಂದು ಊಟ ಮಾಡೋ ಅಂಥ ವಿಚಾರ ಬಂದ್ರೂ ಕೂಡ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಮಕ್ಕಳಂದಾಗ, ಏ ನೀನೇ ತಾನೇ ಕಲಿಸಿರೋದು, ನೀನೇ ತಾನೇ ಮಾಡಿರೋದು ಅಂತ ಹೇಳೋದು. ಸೊ ಇದರಲ್ಲಿ ತಾಯಿದಷ್ಟೇ ಪಾತ್ರ ಇರಲ್ಲ, ತಂದೆ ಕೂಡ ಜವಾಬ್ದಾರಿ ತೊಗೋಬೇಕಾಗುತ್ತೆ. ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಅಂತ ಮಕ್ಕಳಿಗೆ ತಂದೆ ಕೂಡ ಹೇಳಬೇಕಾಗುತ್ತೆ. ಕೆಲವೊಂದು ಟೈಮ್ ಕೆಲವೊಂದು ಟೈಮ್ ಅನ್ನೋಕ್ಕಿಂತ ಪ್ರತಿ ಟೈಮಲ್ಲೂ ತಂದೆ ತಾಯಿ ಈಕ್ವಲ್ ಆಗಿ ಜವಾಬ್ದಾರಿ ತಗೋಬೇಕಾಗುತ್ತೆ ಅಂತಲೂ ಕೂಡ ನನ್ನ ಅನಿಸಿಕೆ ಅಷ್ಟೇ. ಇದ್ರ ವೈಸ್ ನಿಮಗೆ ಏನನ್ಸುತ್ತೋ ಗೊತ್ತಿಲ್ಲ. ಸೊ ನನ್ನ ಅನಿಸಿಕೆ ಇಷ್ಟು, ಓಕೆನಾ? ಹಾಗಾಗಿ ಪ್ರತಿಯೊಂದು ಜವಾಬ್ದಾರಿ ತಾಯಿ ಮೇಲೆ ಬಿಡಬೇಡಿ. ಏಕೆಂದರೆ ಅವಳು ಪ್ರತಿಯೊಂದು ಕೆಲಸ, ಸಂಸಾರ, ಕೆಲಸ, ವರ್ಕು ಎಲ್ಲ ಜವಾಬ್ದಾರಿ ತೊಗೊಂಡು ಮಕ್ಕಳನ್ನು ಸಹ ನೋಡ್ಕೊತಾ ಇರ್ತಾಳೆ. ಸೊ ನಿಮಗೂ ಕೂಡ ವರ್ಕ್ ಟೆನ್ಷನ್ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದಷ್ಟು ಈ ವರ್ಕು, ಈ ಸಂಸಾರ, ತಾಯಿಗೆ ಸಂಸಾರದ ಜೊತೆ ಮಕ್ ನಿಮಗೆ ಅಮ್ ಹೊರಗಿನ ಕೆಲಸದ ಜೊತೆ ನಿಮ್ಮ ಮಕ್ಕಳ ಜೊತೆ ಆದಷ್ಟು ಟೈಮ್ ಕೊಡಿ. ಏಕೆಂದರೆ ಮತ್ತೆ ಕಳೆದೋದಂತಹ ಟೈಮ್ ಬರಲ್ಲ. ಕೆಲವೊಂದು ಸತಿ ತಪ್ಪು ಮಾಡಿದಾಗ ತಾಯಿ ಕೂಡ ಏನು ಹೇಳಿದ್ರು, ಹೇಳಿದ್ನಲ್ಲ, ಮಕ್ಕಳು ಮಾತೇ ಕೇಳಲ್ಲ. ತಂದೆ ಕೂಡ ಹೇಳಿದ್ದೇ ವೇದವಾಕ್ಯ ಅನ್ನೋ ಥರ ಇರ್ತಾರೆ ಕೆಲವೊಬ್ಬರು ಮಕ್ಕಳು. ಹಾಗೆ ಒಂದು ಇಬ್ಬರೂ ಕೂಡ ಒಂದು ಶೇರ್ ಮಾಡಿಕೊಂಡು ನಮ್ಮಿಬ್ಬರು ಜವಾಬ್ದಾರಿ ಅಷ್ಟೇ ಇದೆ ಮಕ್ಕಳು ನೋಡ್ಕೊಳೋದ್ರಲ್ಲಿ ಅಂತ ಹೇಳಿ ತಪ್ಪು ಸರಿ ತಿದ್ಕೊತ ಇಬ್ಬರೂ ಕೂಡ ಶೇರ್ ಮಾಡ್ಕೋತಾ ಪ್ರೀತಿಯಿಂದ ಒಂದು ನಿಮ್ಮ ಮಕ್ಕಳ ಜೊತೆ ಟೈಮ್ ಕೊಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಟೈಮೇ ಕೊಡ್ತಾಯಿಲ್ಲ ಕೆಲವೊಂದು ಫ್ಯಾಮಿಲಿಯಲ್ಲಿ. ಸೊ ಹಾಗಾಗಿ ಈ ವಿಡಿಯೋ ಮಾಡಿದೆ ಅಷ್ಟೇ. ಇದರಲ್ಲೇನಾದರೂ ತಪ್ಪಾಗಿ ಅನಿಸಿದರೆ ಕ್ಷಮಿಸ್ಬಿಡಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much, bye.